ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Shruti Akash Managuli family vlog. ಎಲ್ಲರೂ ಹೆಂಗದೀರಿ? ಆರಾಮದಿರಲ್ರಿ? ನಾವು ಆರಾಮದೀವಿ. ಇವತ್ತು ಸಾಯಂಕಾಲ ಚಿಕನ್ ಮಾಡತ್ತೀನಿ ನೋಡ್ರಿ. ಅದು ರೆಸಿಪಿ ಹೆಂಗೆ ಮಾಡೋದು ಅಂತ ಹೇಳಿ ಕೊಡ್ತೀನಿ. ಇವತ್ತು ಬೇರೆ ಸ್ಟೈಲ್ ಐತಿ ನೋಡ್ರಿ. ಇದನ್ನು ನಿಮ್ಮ ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ಮಸ್ತ್ ಟೇಸ್ಟ್ ಆಗುತ್ತೆ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡ್ಕೊಂಡು ಬರ್ರಿ. ಫಸ್ಟಿಗೆ ಕೊಬ್ಬರಿ ಪೌಡ್ರ್ ಮಾಡಿ ಇಟ್ಕೊಂಡೆ ನೋಡ್ರಿ. ಮತ್ತು ಯಾಕಂದರೆ ಇದು ಟಮಾಟೆ ಅದ್ರ ಜೊತೆ ಹಾಕಿದ್ರೆ ಇದು ಸಣ್ಣ ಆಗೋದಿಲ್ಲ. ಸೊ ಹಂಗಾಗಿ ಬರೀ ಫಸ್ಟಿಗೆ ಕೊಬ್ಬರಿ ಅಷ್ಟೇ ಹಾಕ್ಕೊಂಡಿನಿ. ನೆಕ್ಸ್ಟ್ ಏನೇನಂತಂದ್ರೆ ಒಂದಿಷ್ಟು ಕೊತ್ತಂಬರಿ, ಪುದೀನ ಮತ್ತು ಶುಂಠಿ, ಬೆಳ್ಳುಳ್ಳಿ, 2 ಟೊಮ್ಯಾಟೊ ಮತ್ತು ಲವಂಗ, ಮೆಣಸು. ಇದನ್ನು ಮಿಕ್ಸಿಗೆ ಹಾಕೊಂಡು ಬರ್ರಿ. ಮಿಕ್ಸಿಗೆ ಹಾಕೊಂಡೆ ನೋಡ್ರಿ, ಸಣ್ಣ ಪೇಸ್ಟ್ ಮಾಡೀನಿ. ಈಗ ನೆಕ್ಸ್ಟ್ ಫಸ್ಟಿಗೆ ಕುಕ್ಕರ್ ಇಟ್ಟೀನಿ. ಸೊ ಎಣ್ಣೆ ಹಾಕ್ತೀನಿ ರೀ, 2 ಸ್ಪೂನು.
ನೋಡ್ ಪಪ್ಪ, ಇಲ್ಲಿ ಎಷ್ಟು ದೊಡ್ಡದೈತಿ, ಇಷ್ಟು ದೊಡ್ಡದು.
2 ಸ್ಪೂನ್ ಎಣ್ಣೆ ಹಾಕಿ ಎಣ್ಣೆ ಸ್ವಲ್ಪ ಕಾಯಲಿ.
ಅವು ಬ್ಯಾಡ ಹಂಗೆ ತೆಗಿಬ್ಯಾಡ ಅಂತ ಹೇಳಾತೀನಿ ಸಣ್ಣ.
ಈಗ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಪಾಣೆ ಹೊಡಿನು, ಬೆಳ್ಳುಳ್ಳಿನೂ ಜಜ್ಜಿನಿ.
ಬೆಳ್ಳುಳ್ಳಿ.
ಸುರುಸುರು ಬತ್ತಿ ಆಗ್ಯಾವ ಊದಿನ ಕಡ್ಡಿ.
ಸುರ್ಸುರ್ ಬತ್ತಿ ಟೈಪ್ ಅದಾವು.
ಎಣ್ಣೆ ಕಾಯ್ದೈತಿ.
ಈಗೇನು ಹಾಕ್ತೆ ಮಸಾಲ? ಈಗ ಏನು ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಹಾಕೋಣ. ಬೆಳ್ಳುಳ್ಳಿ ಹಾಕಿದ್ಮೇಲೆ
ಚಿಕನ್.
ಚಿಕನ್ ಹಾಕೋಣ.
ಏನು ಉಪ್ಪು ಬೇಕಾ ಹಂಗೆ?
ಹ್ಞೂ
ಉಪ್ಪು ಹಾಕ್ಬೇಕಾ?
ಹ್ಞೂ ಒಂದಿಷ್ಟು ಉಪ್ಪು,
ಉಪ್ಪು, ಅರ್ಶಿನ ಪುಡಿ, ಅರಿಶಿನ.
ಅರಿಶಿನ ಪುಡಿ ಎಲ್ಲ ಸ್ವಲ್ಪ ಮಿಕ್ಸ್ ಮಾಡೋಣ.
ನನಗಂತೂ ಚಿಕನ್ ಅಂದ್ರೆ ಬರೀ ಇಷ್ಟ. ಯಾರ್ಯಾರಿಗೆ ಇಷ್ಟ ಅಂತ ಕಮೆಂಟ್ ಮಾಡಿ.
ಅವ ಎಂತ ತಿಂದೇವ, ಬರೀ ರಸ ತಿಂತಾಳ, ಚಿಕನ್ ಅಂದ್ರೆ ಇಷ್ಟ ಅಂತ.
ನಂಗೆ ರಸನೂ ಇಷ್ಟ, ಅದಕ್ಕೆ ಹೇಳ್ತೀನಿ. ನಾ ಅಂತೂ ಬೊಕ್ಕಳು ತಿನ್ನಂಗಿಲ್ಲ ಪ್ಲೀಸ್. ನಾ ಬರೀ ರಸ ಅಷ್ಟೇ ತಿಂತೀನಿ. ರಸ.
ಸ್ವಲ್ಪ ನೀರು ಹಾಕೊಂಡ್ರಿ. ಈ ಕುದ್ಸಿಂದ ಇದ್ರದ್ದು ಸೂಪ್ ಕುಡಿಬೇಕು, ಮಸ್ತ್ ಇರುತ್ತೆ ನೋಡ್ರಿ. ಬಾಯಿ ಟೇಸ್ಟ್ ಅಷ್ಟು ಸೂಪರ್ ಬರ್ತೈತಿ.
ಏನು?
ಈಗ ಮುಚ್ಚಿಟ್ಬಿಡೋಣ್ರಿ ಒಂದು 5 ವಿಸಿಲ್ ಹೊಡ್ಯಾತನ.
ನೋಡ್ರಿ, ಈಗ 5-6 ವಿಸಿಲ್ ಹೊಡೆದವ,
ಇದನ್ನೇ ಎರಡು ಮೂರು ಸಲ ಮಾತಾಡ ಮಾತಾಡ ಅಂದು ನಾನೇ ಫ್ರೀ ಆಯ್ತು ಮಾತಾಡ್ತೀನಿ ಬಿಡು ಅಂದೆ.
ಮಸ್ತ್ ಕುದ್ದಾವ ನೋಡ್ರ. ಇದ್ರ ಸೂಪ್ ಕುಡ್ಬೇಕೀಗ, ಮಸ್ತ್ ಇರ್ತೈತಿ ಟೇಸ್ಟ್.
ಅವ ಎರಡು ಸಲ ಹಚ್ಚಿ ಮಾತಾಡ್ಯಾರ ಪಾಪ.
ಕುದ್ದಾವ ಈಗ. ಈಗ ಗ್ಯಾಸ್ ಮೇಲೆ ಇಟ್ಟಿನ್ರಿ ಒಂಬ.
ಮಾತಾಡ್ತೀನಿ ಅವ್ನ ಜೋಡಿ ಮಾತಾಡಿ ನಾನೇ ಹಾಕಿ. ತೆಗಿಯಪ್ಪ, ಮತ್ತು ಹಚ್ಚಾರ ಒಂದು ಅಡುಗೆ ಮಾಡಿಲ್ಲ ಇವತ್ತು. ಇವೇನು ಉಳ್ಳಾಗಡ್ಡೆ ಹಾಕ್ಬೇಕು?
ಏನು ಮಾಡೇ ಇಲ್ಲಾರ್ಗತೆ ಮಾಡ್ತಾರೆ ನೋಡ್ರಿ.
ಏನು ಬಾ, ಒಟ್ಟು ಅಡುಗೆ
ಎಲ್ಲ ರೆಡಿ ಮಾಡಿಟ್ಟಿನಿ, ಸುಮ್ಮ ಒಗ್ಗರಣೆ ಹೊಡಿ ಅಂತ ಹೇಳಕತ್ತೀನಿ ಅಷ್ಟೇ.
ಹೌದಾ?
ಯಾಕೇನೋ ಒಂದು 2 ಡೇಸ್ ಆಯ್ತು ನನ್ನ ಕಡೆಯಿಂದ ಅಡುಗೆ ಚಲೋ ಆಗಲ್ಲಾಗ್ಯದ ಅಂತ ಹೇಳಾಕ್ತಾರೆ. ಅದಕ್ಕೆ ನೋಡಿ, ಫಸ್ಟಿಗೆ 2 ಸ್ಪೂನ್ ಎಣ್ಣೆ, ಆಮೇಲೆ ಒಂದು ಸ್ವಲ್ಪ ಈರುಳ್ಳಿ ಹಾಕ್ಯಾರ. ಇದು ಪೇಸ್ಟ್ ಇತ್ತಲ್ಲ, ಎಲ್ಲ ರೆಡಿ ಮಾಡ್ಕೊಂಡಿದ್ದ ಅದು ಈಗ ಹಾಕ್ರಿ ಹಾಕ್ರಿ. ನೀರು ಹಾಕ್ತೀನಿ ಕೊಡು ಆಮೇಲೆ. ಒನ್ಸ್ ಅಪಾನ್ ಟೈಮ್ ಅಡುಗೆ ಮನೆಯೇ ಇವ್ರದೇ ಆಗಿತ್ತವಾಗ.
ಈಗ ಏನಿಲ್ಲ ಅಡುಗೆ ಮನೆ.
ರೂಢ ತಪ್ಪೈತಿ ಈಗ. ಇವು ನೀರು ಮಿಕ್ಸ್ ಮಾಡಿ ಹಾಕ್ಬಿಡ.
ಖಾರ ಇದ್ರಾಗೆ.
ಖಾರ ಹಾಕ್ರಿ. ಖಾರ ಹಾಕತ್ತೀವಿ ನೋಡ್ರಿ. ನಿಮ್ಗೆ ನಿಮ್ಮ ಮನ್ಯಾಗ ಎಷ್ಟೆಷ್ಟು ಉಣ್ತೀರ ಅದ್ರ ಮೇಲೆ ಹಾಕೊಳ್ಳೋದು ಖಾರ.
ಮಸಾಲೆ ಖಾರ.
ಮಸಾಲೆ.
ಇದ್ರೊಳಗೆ 2 ಕಿಲೋ ಜವಾರಿ ಮೆಣಸಿನ್ಕಾಯಿ, 1 ಕಿಲೋ ಲವಂಗ ಮೆಣಸಿನ್ಕಾಯಿ ಹಾಕಿವಿ. ಅಷ್ಟಾದ್ರೆ ಏನೋ ಖಾರ ಹತ್ತೋಲ್ಲ ಐತೆ ನಮಗೆ.
ಮತ್ತು ಇದ್ರ ಜೊತೆ ಹಸಿಮೆಣ್ಸಿಕಾಯಿ ಚಟ್ನಿ ಹಚ್ಕೊಂಡು.
ಚಟ್ನಿ ಬೇಕು. ಲವಂಗ ಮೆಣಸಿನ್ಕಾಯಿ ಖಾರ 1 ಕೆಜಿ ಹಾಕಿವಂದ್ರೆ ಖಾರ ಆಗ್ತದೆ. ಇನ್ನೊಂದು ಸ್ವಲ್ಪ ಖಾರ ಆಗ್ತದೆ.
ಇನ್ನ
ಹ್ಞೂ.
ಸಾಕಲ್ಲ.
ಬೇಡ.
ಇಷ್ಟು ದಿನ ಚಿಕನ್ ಡೈರೆಕ್ಟ್ ಕುಕ್ಕರ್ನಾಗೆ ಎಲ್ಲ ಹಾಕಿ ಮಿಕ್ಸ್ ಮಾಡಿಬಿಡ್ತಿದ್ವಿ. ಅದು ತಿಂದು ಬೇಜಾರಾಗ್ಯದಂತ ಮತ್ತೆ ಬೇರೆ ಸ್ಟೈಲ್ ಮಾಡತ್ತೀವಿ ಅಷ್ಟೇ. ಇದು ಹಾಕ್ಬಿಡ್ರಿ, ಇದು ಕುದಿಯಾಕತ್ತು.
ಅದು
ಕುದ್ದೈತಿ.
ನೋಡ್ರಿ, ಈಗ ಚಿಕನ್ ಹಾಕಬೇಕು.
ಕುದಿಸಿ ಚಿಕನ್ ಸಪ್ಪನ್ ನೋಡ್ರಿ. ಯಾರು ಸಪ್ಪನ್ ತಿಂತಿದ್ರೆ ಇದು ಸೂಪ್ ಕುಡಿಬೇಕು, ಸೂಪ್ ಮಸ್ತ್ ಇರ್ತೈತಿ.
ಹ್ಞೂ ಹ್ಞೂ.
ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕೊಂಡು ಕುಡಿಬೇಕು, ಇನ್ನೂ ಟೇಸ್ಟ್. ಕುದಿಸಿ ಚಿಕನ್ ಸಪ್ಪನ್ ನೋಡ್ರಿ. ಯಾರು ಸಪ್ಪನ್ ತಿಂತಿದ್ರೆ ಇದು ಸೂಪ್ ಕುಡಿಬೇಕು, ಸೂಪ್ ಮಸ್ತ್ ಇರ್ತೈತಿ.
ಹ್ಞೂ ಹ್ಞೂ.
ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕೊಂಡು ಕುಡಿಬೇಕು, ಇನ್ನೂ ಟೇಸ್ಟ್.
ಹ್ಞೂ.
ನಾಳೆಗೆ ಅಮಾವಾಸ್ಯೆ, ಎಲ್ಲ ಇವತ್ತೇ ಖಾಲಿ ಮಾಡಬೇಕು. ಆಲ್ಮೋಸ್ಟ್ ಎಲ್ಲ ಕುದ್ದಿರ್ತೈತಿ, ಒಂದು 5 ನಿಮಿಷ ಅಷ್ಟೇ ಸುಮ್ಮನೆ ಕುದ್ಸಕ್ಕೆ ಇಡೋದೆಲ್ಲ. ಕೊತ್ತಂಬರಿ ಹಾಕ್ಬಿಡು.
ಉಪ್ಪು ಅದೆಲ್ಲ ಹಾಕಿ.
ಎಲ್ಲ ಹಾಕೀನಿ, ಮುಚ್ಚಿಟ್ಬಿಡ್ರಿ. ಕುದ್ದೈತೆ ನೋಡ್ರಿ ಚಿಕನ್, ಮಸ್ತ್ ಸ್ಮೆಲ್ ಬರತೈತಿ. ರೆಡಿ ಆಯಿತು ಚಿಕನ್. ಚಿಕನ್ ಜೊತೆ ಚಪಾತಿ.